ತುಂಬಾ ಜನ ಹೆಂಗಸರಿಗೆ ಕೆಳಗಡೆ ಕೂದಲುಗಳನ್ನು ಹೇಗೆ ತೆಗೆಯಬೇಕೆಂದು ಕೆಲವರಿಗೆ ಇನ್ನೂ ಗೊಂದಲಗಳಿರುತ್ತೆ. ಕೆಲವರಿಗೆ ಇದರ ಬಗ್ಗೆ ಸರಿಯಾದ ಮಾಹಿತಿಗಳಿರುವುದಿಲ್ಲ. ತುಂಬಾ ಜನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಎಲ್ಲಾ ವಿಡಿಯೋಗಳನ್ನು ನೋಡಿ. ಕೆಲವು ಹೆಂಗಸರಿಗೆ ಕೂದಲುಗಳು ಇದ್ದರೆ ತುಂಬಾ ಮುಜುಗರವಾಗುತ್ತೆ ಮಾಡಿಸಿಕೊಳ್ಳುವಾಗ, ಅದಕ್ಕೆ ಕೆಲವರು ಹೆಂಗಸರು ಕೂದಲು ತೆಗೆಯುತ್ತಾರೆ. ಇನ್ನು ಕೆಲವು ಹೆಂಗಸರು ಕೂದಲುಗಳನ್ನು ತೆಗೆಯುವುದಿಲ್ಲ. ಕೆಳಗಡೆ ಕೂದಲುಗಳು ಹೆಂಗಸರಿಗೆ ಬೇಗ ಬರುತ್ತೆ. ತಿಂಗಳಿಗೊಮ್ಮೆಯಾದರೂ ತೆಗೆಯಬೇಕು. ಕೆಲವು ಹೆಂಗಸರು ಆರು ತಿಂಗಳಾದರೂ ಕೂದಲುಗಳನ್ನು ತೆಗೆಯುವುದಿಲ್ಲ. ಈಗಿನ ಕಾಲದ ಹುಡುಗಿಯರು ಅಥವಾ ಹೆಂಗಸರು ಸಾಮಾನ್ಯವಾಗಿ ಕೂದಲುಗಳನ್ನು ಕ್ರೀಮ್ ಹಾಕಿ ತೆಗೆಯುತ್ತಾರೆ. ಇನ್ನು ಕೆಲವು ಹೆಂಗಸರು ಶೇವಿಂಗ್ ಮಾಡುತ್ತಾರೆ. ಕ್ರೀಮ್ ಹಾಕಿ ಶೇವಿಂಗ್ ಮಾಡಿದರೆ ಸುತ್ತ ಕಪ್ಪು ಚರ್ಮ ಆಗುವ ಸಾಧ್ಯತೆ ಇದೆ. ಆದ್ದರಿಂದ ತುಂಬಾ ಜನ ಹೆಂಗಸರು ಶೇವಿಂಗ್ ಮಾಡುವುದೇ ಜಾಸ್ತಿ. ಶೇವಿಂಗ್ ಮಾಡಿದರೆ ಯಾವುದೇ ತೊಂದರೆಗಳಿಲ್ಲ. ಕೆಲವು ಹೆಂಗಸರಿಗೆ ತೆಗೆದರೆ ಮಾತ್ರ ಖುಷಿಯಾಗಿರುತ್ತಾರೆ. ತೆಗೆಯದಿದ್ದರೆ ಮೂತ್ರ ವಿಸರ್ಜನೆ ಮಾಡುವಾಗ ಅಥವಾ ಮಾಡಿಸಿಕೊಳ್ಳುವಾಗ ಸರಿಯಾಗಲ್ಲ ಎಂದು ಕ್ಲೀನಾಗಿ ತೆಗೆದಿರುತ್ತಾರೆ. ಕೂದಲುಗಳು ಇಲ್ಲದಿದ್ದರೆ ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ. ತಿಂಗಳಿಗೊಮ್ಮೆಯಾದರೂ ತೆಗೆಯದಿದ್ದರೆ ಅದು ಸೂಕ್ಷ್ಮ ಭಾಗ ಆಗಿರುವುದರಿಂದ ಮಾಡುವಾಗ ಅತಿ ನೋವಾದರೂ ತಡೆದುಕೊಳ್ಳುತ್ತದೆ. ಅಥವಾ ಯಾವುದೇ ಇನ್ಫೆಕ್ಷನ್ ಅಲ್ಲಿಯಾದರೂ ಅಲ್ಲಿ ಕೂದಲುಗಳು ಇರುವುದರಿಂದ ಯಾವುದೇ ತೊಂದರೆಗಳಿಲ್ಲ. ಅದೇ ಕೂದಲುಗಳು ಇಲ್ಲದೆ ಇದ್ದರೆ ಇನ್ಫೆಕ್ಷನ್ ಆಗಬಹುದು ಅಥವಾ ಡಿಲೆವರಿ ಟೈಮಿನಲ್ಲಿ ಆದ ಗಾಯಗಳು ಮತ್ತೆ ಮರುಕಳಿಸಬಹುದು. ಕೂದಲುಗಳಿದ್ದರೆ ಇದು ನಿಮಗೆ ರಕ್ಷಕವಿದ್ದಂತೆ. ಅಲ್ಲಿ ಏನು ತೊಂದರೆ ಆಗದಂತೆ ಆ ಕೂದಲುಗಳು ತಡೆಯುತ್ತೆ. ಅದಕ್ಕಾಗಿ ಕೆಲವು ಹೆಂಗಸರು ಕೂದಲುಗಳು ತುಂಬಾ ಉದ್ದವಾದರೂ ತೆಗೆದು ತೆಗೆಯುವುದಿಲ್ಲ. ಮಾಡುವಾಗ ತುಂಬಾ ನೋವಾದರೂ ಸ್ವಲ್ಪ ಸಮಯದ ನಂತರ ಕೂದಲುಗಳಿದ್ದರೆ ಆ ನೋವನ್ನು ಹೋಗಿಸುತ್ತೆ. ತುಂಬಾ ಉದ್ದ ಕೂದಲು ಆದರೆ ಸ್ವಲ್ಪ ಶರ್ಟ್ ಮಾಡಿ ಸಾಕು, ತುಂಬಾ ಉದ್ದವಾಗುವುದು ಬೇಡ. ತುಂಬಾ ಉದ್ದವಿದ್ದರೆ ಹೆಂಗಸರಿಗೆ ಮಾಡುವಾಗ ಕೂದಲು ತುಂಬಿಕೊಂಡು ಒಳಗಡೆ ಎಲ್ಲಿ ಹಾಕಬೇಕೆಂದು ಕಾಣುವುದೇ ಇಲ್ಲ. ಆಗ ಹೆಂಗಸರು ಕೈಯಲ್ಲಿ ಹಿಡಿದುಕೊಂಡು ಹಾಕಬೇಕಾಗುತ್ತೆ. ಕೆಲವು ಗಂಡಸರಿಗೆ ಮಾಡುವಾಗ ಹೆಂಗಸರಿ ಕೂದಲುಗಳು ಇಲ್ಲದಿದ್ದರೆ ಬಾಯಿ ಹಾಕಲು ತುಂಬಾ ಚೆನ್ನಾಗಾಗುತ್ತೆ ಎಂದು ಕೆಲವು ಹೆಂಗಸರು ಕ್ರೀಮ್ಗಳನ್ನು ಉಪಯೋಗಿಸಿ ಕ್ಲೀನ್ ಮಾಡಿರುತ್ತಾರೆ. ಇದರಿಂದ ಬಾಯಿ ಹಾಕಲು ತುಂಬಾ ಚೆನ್ನಾಗಿರುತ್ತೆ. ಕೂದಲುಗಳು ಇದ್ದರೆ ಬಾಯಿ ಹಾಕಲು ಆಗುವುದಿಲ್ಲ. ಕೂದಲುಗಳು ಇದ್ದರೂ ಒಳ್ಳೆಯದೇ, ಇರದಿದ್ದರೂ ಒಂದು ಕೂಡ ಒಳ್ಳೆಯದೇ. ಆದರೆ ತುಂಬಾ ಉದ್ದ ಕೂದಲುಗಳು ಇರದಂತೆ ನೋಡಿಕೊಳ್ಳಿ. ಹಿಂದಿನ ಕಾಲದಲ್ಲಿ ತುಂಬಾ ಜನ ಹೆಂಗಸರು ಕೂದಲು ಇಟ್ಟುಕೊಳ್ಳುತ್ತಿದ್ದರು. ಏಕೆಂದರೆ ಆಗಿನ ಕಾಲದಲ್ಲಿ ಈಗಿನ ಕಾಲದ ತರಹ ಯಾವ ಕ್ರೀಮ್ಗಳು ಇರಲಿಲ್ಲ. ಅದಕ್ಕಾಗಿ ಆಗಿನ ಹೆಂಗಸರು ಎಷ್ಟು ಮಕ್ಕಳಾದರೂ ಯಾವುದೇ ತೊಂದರೆಗಳಾಗುತ್ತಿರಲಿಲ್ಲ.
ಅದೇ ಬಿಗಿತ್ವ ಇರುತ್ತಿತ್ತು. ಅದಕ್ಕಾಗಿ ಆಗ ದಿನಕ್ಕೆ ಎಷ್ಟು ಸಾರಿಯಾದರೂ ಮಾಡಿಸಿಕೊಳ್ಳುತ್ತಿದ್ದರು. ಆದರೆ ಈಗಿನ ಹೆಂಗಸರು ಒಂದೆರಡು ಸಾರಿ ಮಾಡಿದ ಮೇಲೆ ನೋವಾಗುತ್ತೆ, ಸಾಕು ಬಿಡು ಎನ್ನುತ್ತಾರೆ. ಇದು ಒಬ್ಬೊಬ್ಬ ಹೆಂಗಸರಿಗೆ ಇಷ್ಟವಾಗುತ್ತೆ, ಒಬ್ಬರಿಗೆ ಇಷ್ಟವಾಗುವುದಿಲ್ಲ, ಇದು ಅವರವರಿಗೆ ಬಿಟ್ಟ ವೈಯಕ್ತಿಕ ವಿಚಾರ. ಆರೋಗ್ಯ ದೃಷ್ಟಿಯಿಂದ ಶರ್ಟ್ ಮಾಡಿದರೆ ಒಳ್ಳೆಯದು. ಇದೇ ರೀತಿಯ ಮಾಹಿತಿಯೊಂದಿಗೆ.